예, 축복된 성천일 예배 시간이 돌아왔습니다.
ಸ್ವರ್ಗಾರೋಹಣ ದಿನದ ಆರಾಧನೆಯ ಆಶೀರ್ವಾದ ಸಮಯ ಬಂದಿದೆ.
예, 오늘 하나님의 능력의 도구 기도라는 주제를 가지고 여러분과 함께 하나님 말씀 상고해 보도록 하겠습니다.
ಇಂದು ದೇವರ ಶಕ್ತಿಯ ಸಾಧನ ಪ್ರಾರ್ಥನೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
예, 오늘 이천 년 전 예수 그리스도께서 감람산에서 성천하신 그 성천을 기념하는 성천일 절기가 되겠습니다.
ಇಂದು ನಾವು ಎಣ್ಣೇ ಮರದ ಗುಡ್ಡದ ಮೇಲೆ ಆರೋಹಣರಾದ ಯೇಸುಕ್ರಿಸ್ತನ ಸ್ವರ್ಗಾರೋಹಣವನ್ನು ಸ್ಮರಿಸುತ್ತೇವೆ.
이천 년 전 예수님께서 감람산에서 성천하시면서 제자들에게 사마리아 땅끝까지 내 증인이 되어달라는 마지막 당부의 말씀을 남기시고 하늘로 성천에 올리우셨습니다.
ಎರಡು ಸಾವಿರ ವರ್ಷಗಳ ಹಿಂದೆ ಅವರು ತಮ್ಮ ಅಂತಿಮ ಸೂಚನೆಯನ್ನು ತಮ್ಮ ಶಿಷ್ಯರಿಗೆ ಕೊಟ್ಟರು. ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಿ.
제자들은 이런 일이 결단코 사람의 힘으로서 다 할 수 있는 일이 아니라는 사실을 알았기에 하나님의 능력을 덧입기를 원했습니다.
ಮಾನವ ಶಕ್ತಿಯಿಂದ ಧ್ಯೇಯವನ್ನು ಸಾಧಿಸಲು ಸಾಧ್ಯವಿಲ್ಲ ಎಂದು ತಿಳಿದಿದ್ದ ಶಿಷ್ಯರು ದೇವರ ಶಕ್ತಿಯನ್ನು ಸ್ವೀಕರಿಸಲು ಬಯಸಿದರು.
하나님의 능력을 덧입는 가장 중요한 수단과 또 방법은 기도였습니다.
ದೇವರ ಶಕ್ತಿಯನ್ನು ಪಡೆಯುವ ಪ್ರಮುಖ ವಿಧಾನವೆಂದರೆ ಪ್ರಾರ್ಥನೆ.
그래서 모두가 마가의 다락방에 모여서 열흘간 간절히 하나님께 또 기도를 올리는 그 길을 먼저 선택하고 그 후에 사마리아와 땅끝까지 복음을 전파하는 그 일에 모두가 또 나설 것을 각오한 이러한 역사를 우리가 또 지난 이천 년 전 사도시대의 그 역사 속에서 확인해 볼 수가 있겠습니다.
ಆದಕಾರಣ ಎಲ್ಲರೂ ಮಾರ್ಕನ ಮೇಲಂತಸ್ತಿನ ಕೊಠಡಿಯಲ್ಲಿ ಒಟ್ಟುಗೂಡಿ ಹತ್ತು ದಿನಗಳ ಕಾಲ ದೇವರಿಗೆ ಮನಪೂರ್ವಕವಾಗಿ ಪ್ರಾರ್ಥಿಸಿದರು. ನಂತರ ಅವರು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಸುವಾರ್ತೆಯನ್ನು ಬೋಧಿಸಲು ನಿರ್ಧರಿಸಿದರು. ಈ ಘಟನೆಯು ಅಪೊಸ್ತಲರ ಕಾಲದಲ್ಲಿ ನಡೆಯಿತು.
자, 그렇다면 이 기도는 하나님의 능력을 부르는 이와 같은 그 하나의 도구가 된다라고 볼 수가 있겠습니다.
ಹಾಗಾಗಿ ಪ್ರಾರ್ಥನೆಯು ದೇವರ ಶಕ್ತಿಯನ್ನು ಕರೆಯುವ ಒಂದು ಸಾಧನವಾಗಿದೆ. ಪ್ರಾರ್ಥನೆಯಿಲ್ಲದೆ ಸುವಾರ್ತೆಯ ಕೆಲಸವನ್ನು ಸಾಧಿಸಲಾಗುವುದಿಲ್ಲ
기도 없이는 결단코 사람의 어떤 능으로서 이룰 수 있는 하나님의 그 복음의 역사가 아니라는 것을 누구보다 다들 잘 알았기에 모두가 기도에 전념했습니다.
ಎಂದು ತಿಳಿದ ಅಪೊಸ್ತಲರು ಪ್ರಾರ್ಥನೆಗೆ ತಮ್ಮನ್ನೇ ಸಮರ್ಪಿಸಿಕೊಂಡರು.
하나님 도우심이 없이는, 하나님의 어떤 성령의 힘이 없이는 결단코 사마리아와 땅끝까지 이 복음이 다 전해질 수 없다는 것, 누구보다 제자들이 너무나도 잘 알고 있었고, 오늘날 이 시대 우리도 이 복음이 사마리아와 땅끝까지 또 전파되려면 반드시 하나님의 능력과 하나님의 역사하심이 계셔야 된다는 사실은 누구보다 잘 알고 있습니다.
ಪವಿತ್ರಾತ್ಮನ ಶಕ್ತಿಯಿಲ್ಲದೆ ಈ ಸುವಾರ್ತೆಯನ್ನು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಬೋಧಿಸಲು ಸಾಧ್ಯವಿಲ್ಲ ಎಂದು ಶಿಷ್ಯರು ತಿಳಿದಿದ್ದರು. ಈ ಕಾಲದಲ್ಲಿ ನಮ್ಮ ವಿಷಯದಲ್ಲೂ ಇದೇ ರೀತಿಯಾಗಿದೆ. ಈ ಸುವಾರ್ತೆಯು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಬೋಧಿಸಲ್ಪಡಬೇಕಾದರೆ ದೇವರ ಶಕ್ತಿ ಇರಬೇಕು.
그래서 성천일부터 오순절까지 열흘간 이들은 참으로 열심히 기도를 드렸습니다.
ಆದ್ದರಿಂದ ಸ್ವರ್ಗಾರೋಹಣ ದಿನದಿಂದ ಪಂಚಾಶತ್ತಮ ದಿನದವರೆಗೆ ಅವರು ದೇವರ ಶಕ್ತಿಯನ್ನು ಪಡೆಯಲು ಬಹಳ ಶ್ರದ್ಧೆಯಿಂದ ಪ್ರಾರ್ಥಿಸಿದರು.
하나님의 능력을 덧입기 위해서 말이죠. 오늘 이 성천일이라는 이 절기를 통해서 하나님께서 은혜롭게 기도할 수 있는 기도의 장을 열어주셨고, 기도의 역사 없이는 승리의 역사가 없다는 것을 우리에게 또 경의 가르침을 통해서 충분히 또 보여주신 가운데 있습니다.
ಇಂದು ನಾವು ಆಚರಿಸುತ್ತಿರುವ ಸ್ವರ್ಗಾರೋಹಣ ದಿನದ ಮೂಲಕ ದೇವರು ನಮಗೆ ಅನುಗ್ರಹದಿಂದ ಪ್ರಾರ್ಥಿಸಲು ಮಾರ್ಗವನ್ನು ತೆರೆದಿದ್ದಾರೆ. ಪ್ರಾರ್ಥನೆಯಿಲ್ಲದೆ ಜಯವಿಲ್ಲ ಎಂದು ದೇವರು ತನ್ನ ಬೋಧನೆಗಳ ಮೂಲಕ ನಮಗೆ ತೋರಿಸಿದರು.
우리 사도행전 일 장을 다 같이 열어주시기 바랍니다.
ನಾವು ಅಪೊಸ್ತಲರ ಕೃತ್ಯಗಳು ಪುಸ್ತಕ ಅಧ್ಯಾಯ ಒಂದನ್ನು ಒಟ್ಟಿಗೆ ತೆಗೆಯೋಣ.
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಒಂದು ವಚನ ಆರು.
사도행전 일 장 육 절.
ಕೂಡಿ ಬಂದವರು ಆತನನ್ನು, ಸ್ವಾಮೀ, ನೀನು ಇದೇ ಕಾಲದಲ್ಲಿ ಇಸ್ರಾಯೇಲ್ ಜನರಿಗೆ ರಾಜ್ಯವನ್ನು ತಿರುಗಿ ಸ್ಥಾಪಿಸಿಕೊಡುವಿಯೋ ಎಂದು ಕೇಳಲು ಆತನು ಅವರಿಗೆ, ತಂದೆಯು ಸ್ವಂತ ಅಧಿಕಾರದಲ್ಲಿಟ್ಟುಕೊಂಡಿರುವ ಕಾಲಗಳನ್ನು ಸಮಯಗಳನ್ನು ತಿಳುಕೊಳ್ಳುವುದು ನಿಮ್ಮ ಕೆಲಸವಲ್ಲ.
저희가 모였을 때에 예수께 묻자와 가로되 주께서 이스라엘 나라를 회복하심이 이때이니까 하니 가라사대 때와 기한은 아버지께서 자기의 권한에 두셨으니 너희의 알 바가 아니요 오직 성령이 너희에게 임하시면 너희가 권능을 받고 예루살렘과 온 유대와 사마리아와 땅끝까지 이르러 내 증인이 되리라 하시니라.
ಆದರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲಾ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು. ಈ ಮಾತುಗಳನ್ನು ಹೇಳಿದ ಬಳಿಕ ಅವರು ನೋಡುತ್ತಾ ಇದ್ದ ಹಾಗೆ ಆತನು ಏರಿಸಲ್ಪಟ್ಟನು.
이 말씀을 마치시고 저희 보는 데서 올리워 가시니 구름이 저를 가리워 보이지 않더라.
ಮೋಡವು ಆತನನ್ನು ಕವಿದುಕೊಂಡದ್ದರಿಂದ ಅವರ ಕಣ್ಣಿಗೆ ಮರೆಯಾದನು. ಆತನು ಹೋಗುತ್ತಿರುವಾಗ ಅವರು ಆಕಾಶದ ಕಡೆಗೆ ದೃಷ್ಟಿಸಿ ನೋಡುತ್ತಾ ಇರಲಾಗಿ ಶುಭ್ರವಸ್ತ್ರಧಾರಿಗಳಾದ ಇಬ್ಬರು ಪುರುಷರು ಫಕ್ಕನೆ ಅವರ ಹತ್ತರ ನಿಂತುಕೊಂಡು, ಗಲಿಲಾಯದವರೇ, ನೀವು ಯಾಕೆ ಆಕಾಶದ ಕಡೆಗೆ ನೋಡುತ್ತಾ ನಿಂತಿದ್ದೀರಿ?
올라가실 때 제자들이 자세히 하늘을 쳐다보고 있는데 흰옷 입은 두 사람이 저희 곁에 서서 가로되 갈릴리 사람들아 어찌하여 서서 하늘을 쳐다보느냐.
ನಿಮ್ಮ ಬಳಿಯಿಂದ ಆಕಾಶದೊಳಕ್ಕೆ ಸೆರಿಸಲ್ಪಟ್ಟಿರುವ ಈ ಯೇಸು ಯಾವ ರೀತಿಯಲ್ಲಿ ಆಕಾಶದೊಳಕ್ಕೆ ಹೋಗಿರುವುದನ್ನು ನೀವು ಕಂಡಿರೋ ಅದೇ ರೀತಿಯಲ್ಲಿ ಬರುವನು ಎಂದು ಹೇಳಿದರು.
너희 가운데서 하늘로 올리우신 이 예수는 하늘로 가심을 본 그대로 오시리라 하였나니라.
ಇದು ಅವರು ಸ್ವರ್ಗಾರೋಹಣವಾದ ದೃಶ್ಯವಾಗಿದೆ.
자, 여기까지가 이제 지금 승천하신 장면입니다. 십이 절입니다.
ವಚನ ಹನ್ನೆರಡು. ಆಗ ಅವರು ಎಣ್ಣೆಮರಗಳ ತೋಪು ಎನಿಸಿಕೊಳ್ಳುವ ಗುಡ್ಡದಿಂದ ಯೆರೂಸಲೇಮಿಗೆ ಹಿಂತಿರುಗಿ ಬಂದರು.
제자들이 감람나무라 하는 산으로부터 예루살렘에 돌아오니 이 산은 예루살렘에 가까워 안식일에 가기 알맞은 길이라.
ಆ ಗುಡ್ಡಕ್ಕೂ ಯೆರೂಸಲೇಮಿಗೂ ಸಬ್ಬತ್ ದಿನದಲ್ಲಿ ಪ್ರಯಾಣ ಮಾಡುವಷ್ಟು ದೂರ. ಅವರು ಅಲ್ಲಿಗೆ ಬಂದು ತಾವು ಇರುತ್ತಿದ್ದ ಮೇಲಂತಸ್ತಿಗೆ ಹೋದರು.
들어가니 저희 유하는 다락에 올라가니 베드로, 요한, 야고보, 안드레와 빌립, 도마와 바돌로매, 마태와 및 알패오의 아들 야고보, 셀로딧 시몬, 야고보의 아들 유다가 다 거기 있으니 여자들과 예수의 모친 마리아와 예수의 아우들로 더불어 마음을 같이하여 저녁 기도에 힘쓰니라.
ಯಾರಾರಂದರೆ ಪೆತ್ರ, ಯೋಹಾನ, ಯಾಕೋಬ, ಅಂದ್ರೆಯ, ಫಿಲಿಪ್ಪ, ತೋಮ, ಬಾರ್ತೊಲೊಮಾಯ, ಮತ್ತಾಯ, ಅಲ್ಫಾಯನ ಯಾಕೋಬ, ಮತಾಭಿಮಾನಿ ಅನ್ನಿಸಿಕೊಂಡ ಸೀಮೋನ, ಯಾಕೋಬನ ಯೂದ ಇವರೇ. ಇವರೆಲ್ಲರೂ ಏಕಮನಸ್ಸಾಗಿ ದೇವರ ಪ್ರಾರ್ಥನೆಯಲ್ಲಿ ನಿರತರಾಗಿದ್ದರು. ಕೆಲವು ಮಂದಿ ಹೆಂಗಸರು ಯೇಸುವಿನ ತಾಯಿಯಾದ ಮರಿಯಳು, ಆತನ ತಮ್ಮಂದಿರೂ ಅವರ ಸಂಗಡ ಇದ್ದರು.
자, 여기 무엇을 힘썼다고요?
ಅವರು ಏನು ಮಾಡಿದರು?
예, 이제 승천하신 그날로부터 시작해서 모두가 기도에 아주 힘을 썼습니다.
ಯೇಸು ಸ್ವರ್ಗಾರೋಹಣರಾದ ದಿನದಿಂದ ಪ್ರಾರಂಭಿಸಿ ಎಲ್ಲರೂ ಶ್ರದ್ಧೆಯಿಂದ ಪ್ರಾರ್ಥಿಸಿದರು.
왜냐하면 하늘로부터 내리시는, 하나님께로부터 허락하시는 약속의 그 성령이 우리에게 내려질 것이라는 것을 예수님께서 친히 가르침을 주셨기 때문에 그 말씀에 의지해서 모두가 기도에 힘썼습니다.
ಅದೇಕೆಂದರೆ ಪವಿತ್ರಾತ್ಮವು ಶೀಘ್ರದಲ್ಲೇ ಅವರ ಮೇಲೆ ಇಳಿಯುತ್ತದೆ ಎಂದು ಸ್ವತಃ ಯೇಸುವೇ ಅವರಿಗೆ ಕಲಿಸಿದರು. ಆದ ಕಾರಣ ಆತನ ವಾಕ್ಯವನ್ನು ನಂಬಿ ಎಲ್ಲರೂ ಶ್ರದ್ಧೆಯಿಂದ ಪ್ರಾರ್ಥಿಸಿದರು. ವಚನ ಹದಿನೈದು. ಆ ದಿವಸಗಳಲ್ಲಿ ಸುಮಾರು ನೂರಿಪ್ಪತ್ತು ಮಂದಿ ಸಹೋದರರು ಕೂಡಿಬಂದಿರಲಾಗಿ ಪೆತ್ರನು.
십오 절입니다. 모인 무리의 수가 한 백이십 명이나 되더라 하였습니다.
ಸುಮಾರು ನೂರಿಪ್ಪತ್ತು ವಿಶ್ವಾಸಿಗಳು.
예, 그래서 오순절까지 열심히 또 기도한 결과 이 오순절날 이른비 성령을 족하게 받게 됨으로 말미암아서 베드로의 설교와 더불어서 사도시대의 복음 전도의 그 서막이 이제 오르기 시작했습니다.
ಪಂಚಾಶತ್ತಮ ದಿನದವರೆಗೆ ಶ್ರದ್ಧೆಯಿಂದ ಪ್ರಾರ್ಥಿಸಿದ ಫಲಿತಾಂಶವಾಗಿ ಪೇತ್ರನ ಪ್ರಸಂಗದೊಂದಿಗೆ ಅಪೊಸ್ತಲರ ಕಾಲದ ಆರಂಭವನ್ನು ಗುರುತಿಸುತ್ತಾ ಅವರು ಪವಿತ್ರಾತ್ಮನ ಮುಂಗಾರು ಮಳೆಯನ್ನು ಸ್ವೀಕರಿಸಿದರು.
그럼 그 이전까지만 하더라도 초대교회에 예수 그리스도를 올바르게 믿고 진실로 따랐던 무리들은 마가의 다락방에 모인 백이십 명 정도밖에 안 되는 이런 정도의 성도의 규모라고 이렇게 볼 수가 있었는데, 오순절 그날 하루에 삼천 명이나 되는 많은 사람들이 회개하고 하나님 품으로 돌아오는 폭발적인 이런 복음의 문이 열리기 시작했던 것입니다.
ಅದಕ್ಕೂ ಮೊದಲು ಯೇಸು ಕ್ರಿಸ್ತನಲ್ಲಿ ನಂಬಿಕೆಯನ್ನಿಟ್ಟು ಮಾರ್ಕನ ಮೇಲಂತಸ್ತಿನ ಕೊಠಡಿಯಲ್ಲಿ ಒಟ್ಟುಗೂಡಿ ಅವರನ್ನು ಹಿಂಬಾಲಿಸಿದವರು ಸುಮಾರು ನೂರಿಪ್ಪತ್ತು ಜನರಿದ್ದರು. ಎಷ್ಟಾದರೂ ಪಂಚಾಶತ್ತಮ ದಿನದಂದು ಮೂರು ಸಾವಿರ ಜನರು ಪಶ್ಚಾತ್ತಾಪಪಟ್ಟು ದೇವರ ತೋಳಿಗೆ ಹಿಂತಿರುಗಿದರು ಮತ್ತು ಸುವಾರ್ತೆಯ ಬಾಗಿಲು ವಿಶಾಲವಾಗಿ ತೆರೆಯಲ್ಪಟ್ಟಿತು.
그래서 기도는 어느 시대나 하나님의 능력을 불러들이는 하나의 어떤 도구가 되고 하나의 어떤 수단이 된다는 이 사실들을.
ಆದ್ದರಿಂದ ಪ್ರಾರ್ಥನೆಯು ದೇವರ ಶಕ್ತಿಯನ್ನು ಕರೆಯುವ ಸಾಧನವಾಗಿದೆ ಎಂದು ನಾವು ಸತ್ಯವೇದದ ಮೂಲಕ ದೃಢಪಡಿಸಿಕೊಳ್ಳೋಣ.
우리가 오늘 한번 확인해보는 시간을 갖도록 하겠습니다.
ಮಾರ್ಕನು ಅಧ್ಯಾಯ ಒಂಬತ್ತನ್ನು ತೆಗೆಯೋಣ.
마가복음 구 장 열어보도록 합시다. 하나님 말씀 마가복음 구 장 이십팔 절입니다.
ಮಾರ್ಕನು ಅಧ್ಯಾಯ ಒಂಬತ್ತು ವಚನ ಇಪ್ಪತ್ತೆಂಟರಲ್ಲಿ ದೇವರ ವಾಕ್ಯವನ್ನು ನೋಡೋಣ.
집에 들어가시매 제자들이 종용히 묻자오되 우리는 어찌하여 능히 그 귀신을 쫓아내지 못하였나이까?
ಯೇಸು ಮನೆಗೆ ಬಂದಾಗ ಆತನ ಶಿಷ್ಯರು ಅದನ್ನು ಬಿಡಿಸಲಿಕ್ಕೆ ನಮ್ಮಿಂದ ಯಾಕೆ ಆಗಲಿಲ್ಲವೆಂದು ಆತನನ್ನು ಏಕಾಂತದಲ್ಲಿ ಕೇಳಲು ಆತನು,
이르시되 기도 외에 다른 것으로는 이런 유가 나갈 수 없느니라 하시니라 하고 있습니다.
ಈ ಜಾತಿಯು ದೇವರ ಪ್ರಾರ್ಥನೆ ಮತ್ತು ಉಪವಾಸದಿಂದಲೇ ಹೊರತು ಬೇರೆ ಯಾತರಿಂದಲೂ ಬಿಟ್ಟು ಹೋಗುವುದಿಲ್ಲವೆಂದು ಅವರಿಗೆ ಹೇಳಿದನು.
마가복음 구 장의 이 장면은 여러분들이 또 너무나도 잘 아시는 그러한 장면입니다.
ಮಾರ್ಕನು ಅಧ್ಯಾಯ ಒಂಬತ್ತರಲ್ಲಿನ ದೃಶ್ಯವು ನಮಗೆಲ್ಲರಿಗೂ ಬಹಳ ಪರಿಚಿತವಾಗಿದೆ.
그 귀신 들린 자의 그 아비가 와서 자기 자식의 그 귀신을 내쫓아달라는 그런 간절한 어떤 그 탄원이 있었고, 제자들은 그렇게 물리쳐 보았지만 물리칠 수가 없었습니다.
ದೆವ್ವ ಹಿಡಿದಿದ್ದ ಹುಡುಗನ ತಂದೆ ಶಿಷ್ಯರ ಬಳಿಗೆ ಬಂದು ದೆವ್ವವನ್ನು ಹೊರಡಿಸಬೇಕೆಂದು ಕೇಳಿಕೊಂಡನು. ಆದರೆ ಅವರು ಅದನ್ನು ಮಾಡಲು ಸಾಧ್ಯವಾಗಲಿಲ್ಲ.
그래서 결국 예수님께 와서 예수님께서 이제 물리쳐 주시는 그 장면이 마가복음 구 장에 기록되어 있는데요.
ಕೊನೆಯಲ್ಲಿ ಮಾರ್ಕನು ಪುಸ್ತಕ ಅಧ್ಯಾಯ ಒಂಬತ್ತರಲ್ಲಿ ದಾಖಲಿಸಲ್ಪಟ್ಟಿರುವಂತೆ ಯೇಸು ದೆವ್ವವನ್ನು ಹೊರಹಾಕಿದರು.
그 제자들이 귀신을 쫓아내는 능력도 자신들은 다 받았는데 왜 그렇게 못했을까 하고 예수님께 조용히 여쭤보니까 예수님의 대답이 기도 외에는 이런 어떤 유가 결단코 나갈 수 없다.
ನಂತರ ಶಿಷ್ಯರು ಯೇಸುವನ್ನು ಏಕಾಂತದಲ್ಲಿ ಅದನ್ನು ಬಿಡಿಸಲಿಕ್ಕೆ ನಮ್ಮಿಂದ ಯಾಕೆ ಆಗಲಿಲ್ಲವೆಂದು ಕೇಳಿದರು. ಈ ಜಾತಿಯು ದೇವರ ಪ್ರಾರ್ಥನೆ ಮತ್ತು ಉಪವಾಸದಿಂದಲೇ ಹೊರತು ಬೇರೆ ಯಾತರಿಂದಲೂ ಬಿಟ್ಟು ಹೋಗುವುದಿಲ್ಲವೆಂದು ಅವರಿಗೆ ಹೇಳಿದರು.
열심히 기도하라는 바로 그러한 내용 아니겠습니까?
ಶ್ರದ್ಧೆಯಿಂದ ಪ್ರಾರ್ಥಿಸುವಂತೆ ಯೇಸು ಅವರಿಗೆ ಹೇಳಲು ಬಯಸಿದರು, ಅಲ್ಲವೇ?
예, 기도의 능력으로만이 이런 역사가 일어날 수 있다라는 이 사실을 제자들에게 또 일깨워 주시고 또 알려주셨습니다.
ಅಂತಹ ಅದ್ಭುತಗಳು ಪ್ರಾರ್ಥನೆಯ ಮೂಲಕ ಮಾತ್ರ ಸಂಭವಿಸಬಹುದು ಎಂದು ಅವರು ತಮ್ಮ ಶಿಷ್ಯರನ್ನು ಜಾಗೃತಗೊಳಿಸಿದರು.
또 과거 엘리야 당시의 그 역사를 우리가 보더라도 엘리야가 갈멜 산상에서 아세라를 숭배하는
ಇದಲ್ಲದೆ ಎಲೀಯನ ಕುರಿತು ಯೋಚಿಸೋಣ. ಕಾರ್ಮೆಲ್ ಬೆಟ್ಟದಲ್ಲಿ ಎಲೀಯನು ಬಾಳ್ ಮತ್ತು ಅಶೇರನನ್ನು ಆರಾಧಿಸುವ ಎಂಟುನೂರು ಐವತ್ತು ಸುಳ್ಳು ಪ್ರವಾದಿಗಳನ್ನು ಎದುರಿಸಿದನು.
그 이세벨의 상에서 먹던 제사장 팔백오십 인과 대결했을 때 그 갈멜 산상에 승리를 거둘 때에도 역시 먼저 제단을 차려놓고 하나님께 기도부터 드렸습니다.
ಆ ಸಮಯದಲ್ಲಿ ಅವನು ಮೊದಲು ಯಜ್ಞವೇದಿಯನ್ನು ನಿರ್ಮಿಸಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದನು.
이 백성으로 하여금 하나님 참신이시라는 사실을 모두가 또 알 수 있도록 그렇게 허락해 주십시오.
ದಯವಿಟ್ಟು ನೀವೇ ನಿಜವಾದ ದೇವರು ಎಂದು ಈ ಜನರು ತಿಳಿದುಕೊಳ್ಳುವಂತೆ ಅನುಮತಿಸಿ.
이 갈멜 산상에서 거짓 선지자 팔백오십 인과 대결을 할 때에 결국 그 기도의 능력으로 말미암아서 하나님께서는 그 엘리야에게 승리할 수 있는 이 같은 어떤 영광의 축복을 허락해 주시고 결국 아세라의 그 선지자와 이세벨의 상에서 먹던 거짓 선지자 팔백오십 인을 다 물리칠 수 있는 이런 놀라운 어떤 그 권능의 역사를 또 일으켜 주셨던 것입니다.
ಕಾರ್ಮೆಲ್ ಬೆಟ್ಟದ ಮೇಲೆ ಎಲೀಯನು ಎಂಟುನೂರು ಐವತ್ತು ಸುಳ್ಳು ಪ್ರವಾದಿಗಳನ್ನು ಎದುರಿಸಿದಾಗ ಪ್ರಾರ್ಥನೆಯ ಶಕ್ತಿಯ ಮೂಲಕ ದೇವರು ಅವನಿಗೆ ವಿಜಯವನ್ನು ನೀಡಿದರು. ಹಾಗೂ ಬಾಳ್ ಮತ್ತು ಅಶೇರನ ಎಂಟುನೂರು ಐವತ್ತು ಸುಳ್ಳು ಪ್ರವಾದಿಗಳನ್ನು ಸೋಲಿಸಲು ಮತ್ತು ದೇವರ ಶಕ್ತಿಯನ್ನು ಪ್ರಕಟಿಸಲು ಸಾಧ್ಯವಾಯಿತು.
어느 시대나 하나님께서는 항상 기도를 통해서 능력이 역사되도록 이 기도라는 아주 중요한 영적 도구를 우리에게 또 허락해 놓으셨습니다.
ಪ್ರತಿ ಕಾಲದಲ್ಲಿ ದೇವರು ನಮಗೆ ಅವರ ಶಕ್ತಿಯನ್ನು ಸಕ್ರಿಯಗೊಳಿಸಬಹುದಾದ ಪ್ರಾರ್ಥನೆ ಎಂಬ ಆತ್ಮಿಕ ಸಾಧನವನ್ನು ಒದಗಿಸಿದರು.
그래서 오늘로부터 시작해서 오순절까지는 초대교회의 행적을 따라서 여러분도 저도 절기의 규례를 따라서 조석으로 열흘간 또 기도를 올리게 됩니다.
ಇಂದಿನಿಂದ ಪಂಚಾಶತ್ತಮ ದಿನದವರೆಗೆ ಆದಿ ಸಭೆಯನ್ನು ಅನುಸರಿಸುತ್ತಾ ನಾವು ಹತ್ತು ದಿನಗಳ ಕಾಲ ಬೆಳಿಗ್ಗೆ ಮತ್ತು ಸಂಜೆ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತೇವೆ.
전 세계 시온이 건설될 수 있도록 우리가 하나님께 기도를 또 열심히 해야 되겠죠.
ಚೀಯೋನ್ ಲೋಕದಾದ್ಯಂತ ಸ್ಥಾಪಿಸಲ್ಪಡುವಂತೆ ನಾವು ದೇವರನ್ನು ಪ್ರಾರ್ಥಿಸಬೇಕು.
전 세계 온 나라에서 다 하나님의 복음 소식이 전해질 수 있도록 열심히 또 기도해 주시기를 또 부탁드리겠습니다.
ದೇವರ ಸುವಾರ್ತೆಯನ್ನು ಎಲ್ಲಾ ದೇಶಗಳಲ್ಲಿ ಬೋಧಿಸುವಂತೆ ಶ್ರದ್ಧೆಯಿಂದ ಪ್ರಾರ್ಥಿಸಲು ನಾನು ನಿಮ್ಮನ್ನು ಕೇಳುತ್ತೇನೆ.
예, 그런 가운데 우리 시온이 전 세계 곳곳에 세워지도록 아울러 또 기도해 주시고, 여러분 개인의 신앙을 위해서도 또 기도하시고, 또 우리 교회를 위해서도 기도하시고, 지역과 구역을 위해서도 열심히 또 기도해 주신다면 그 기도의 힘은 결단코 소멸되지 않습니다.
ಇದಲ್ಲದೆ ನಮ್ಮ ಚೀಯೋನ್ ಲೋಕದಾದ್ಯಂತ ಸ್ಥಾಪಿಸಲ್ಪಡುವಂತೆ ಮತ್ತು ನಿಮ್ಮ ವೈಯಕ್ತಿಕ ನಂಬಿಕೆಗಾಗಿ ದಯವಿಟ್ಟು ಪ್ರಾರ್ಥಿಸಿ. ನೀವು ಸಭೆಗಾಗಿ ಮತ್ತು ನಿಮ್ಮ ಗುಂಪು ಹಾಗೂ ಘಟಕಕ್ಕಾಗಿ ಶ್ರದ್ಧೆಯಿಂದ ಪ್ರಾರ್ಥಿಸಿದಾಗ ನಿಮ್ಮ ಪ್ರಾರ್ಥನೆಯ ಶಕ್ತಿ ಎಂದಿಗೂ ಕಣ್ಮರೆಯಾಗುವುದಿಲ್ಲ.
한번 올려진 그 기도는 향연이 되어서 하나님 보좌까지 올리어 간다는 이 사실을 굳게 믿고 새벽과 또 저녁에 기도를 또 올려주시면 감사하겠습니다.
ನಮ್ಮ ಪ್ರಾರ್ಥನೆಯು ಧೂಪವಾಗಿ ದೇವರ ಸನ್ನಿಧಿಗೆ ಏರಿಹೋಗುತ್ತದೆ ಎಂಬ ನಂಬಿಕೆಯಿಂದ ನಾವು ಮುಂಜಾನೆ ಮತ್ತು ಸಂಜೆ ಶ್ರದ್ಧೆಯಿಂದ ಪ್ರಾರ್ಥಿಸೋಣ.
기도 외에는 이런 우리가 나갈 수 없다라고 예수님께서 분명하게 또 말씀을 주셨기 때문에 기도에 대한 믿음을 우리 모든 시온의 자녀들이 반드시 또 가져야 되리라 믿습니다.
ಈ ಜಾತಿಯು ಪ್ರಾರ್ಥನೆಯಿಂದಲೇ ಹೊರತು ಬೇರೆ ಯಾತರಿಂದಲೂ ಬಿಟ್ಟು ಹೋಗುವುದಿಲ್ಲವೆಂದು ಯೇಸು ಹೇಳಿದ್ದರಿಂದ ಚೀಯೋನಿನ ಎಲ್ಲಾ ಮಕ್ಕಳು ಪ್ರಾರ್ಥನೆಯಲ್ಲಿ ನಂಬಿಕೆಯನ್ನು ಹೊಂದಿರಬೇಕು ಎಂದು ನಾನು ನಂಬುತ್ತೇನೆ. ಪ್ರಾರ್ಥನೆಯ ಕುರಿತು ಯೇಸು ನಮಗೆ ಏನು ಸೂಚನೆ ನೀಡಿದ್ದಾರೆ ಮತ್ತು ಪ್ರಾರ್ಥನೆಯು
예수님께서는 이 기도에 대해서 어떻게 하라고 하셨는지, 기도는 어떤 결과를 가져오게 하는 힘이 있는지 마태복음 칠 장에서 답을 한번 찾아보도록 하겠습니다.
ಯಾವ ರೀತಿಯ ಫಲಿತಾಂಶಗಳನ್ನು ತರುತ್ತದೆ ಎಂಬುದನ್ನು ನೋಡೋಣ. ಮತ್ತಾಯನು ಅಧ್ಯಾಯ ಏಳರಲ್ಲಿ ಉತ್ತರವನ್ನು ನೋಡೋಣ.
마태복음 칠 장 칠 절의 말씀 보도록 합니다.
ಮತ್ತಾಯನು ಅಧ್ಯಾಯ ಏಳು ವಚನ ಏಳನ್ನು ನೋಡೋಣ. ಅಧ್ಯಾಯ ಏಳು ವಚನ ಏಳರಲ್ಲಿ ಯೇಸು ಹೀಗೆಂದು ಹೇಳಿದರು: ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು.
칠 장 칠 절의 말씀 보시면 구하라 그러면 너희에게 주실 것이요, 찾으라 그러면 찾을 것이요, 문을 두드리라 그러면 너희에게 열릴 것이라 하고 했습니다.
ಹುಡುಕಿರಿ, ನಿಮಗೆ ಸಿಕ್ಕುವುದು. ತಟ್ಟಿರಿ, ನಿಮಗೆ ತೆರೆಯುವುದು.
칠 장 칠 절에 주신 말씀을 보니까 구하라는 말씀과 찾으라는 말씀과 두드리라는 이 말씀을 주셨습니다.
ಮತ್ತಾಯನು ಅಧ್ಯಾಯ ಏಳು ವಚನ ಏಳರಲ್ಲಿ ಯೇಸು ನಮಗೆ ಏನು ಮಾಡಬೇಕೆಂದು ಹೇಳಿದರು? ಬೇಡಿಕೊಳ್ಳಿರಿ, ಹುಡುಕಿರಿ ಮತ್ತು ತಟ್ಟಿರಿ ಎಂದು ಯೇಸು ಹೇಳಿದರು.
이 세 내용이 다 동일하게 뭘 하라는 뜻입니까?
ಇವು ಏನನ್ನು ಸೂಚಿಸುತ್ತವೆ? ನಾವು ಪ್ರಾರ್ಥಿಸಬೇಕು ಎಂದು ಇದರ ಅರ್ಥವಲ್ಲವೇ?
기도하라는 뜻 아니겠습니까? 예, 기도로 구하고 기도로 찾을 것이고 기도로 영적 문을 두드리라 하고 했습니다.
ನಾವು ಪ್ರಾರ್ಥನೆಯ ಮೂಲಕ ಬೇಡಿಕೊಳ್ಳಬೇಕು, ಹುಡುಕಬೇಕು ಮತ್ತು ತಟ್ಟಬೇಕು. ಇದನ್ನು ಮಾಡುವುದರಿಂದ ಯಾವ ಫಲಿತಾಂಶ ಬರುತ್ತದೆ?
그렇게 됐을 때 어떤 결과가 나온다고 했죠? 팔 절입니다.
ವಚನ ಎಂಟು. ಯಾಕಂದರೆ ಬೇಡಿಕೊಳ್ಳುವ ಎಲ್ಲರಿಗೂ ಏನಾಗುತ್ತದೆ?
구하는 자마다 어떻게 한다고요? 얻을 것이요, 찾는 이가 찾을 것이요, 두드리는 이에게 열릴 것이라 하고 했습니다.
ಪ್ರತಿಯೊಬ್ಬನು ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು.
반드시 그렇게 된다라고 하시면서 덧붙여서 간단한 설명을 하나 해주셨습니다.
ಇದು ಖಂಡಿತವಾಗಿ ಸಂಭವಿಸುತ್ತದೆ ಎಂದು ಅವರು ಹೇಳಿದರು ಮತ್ತು ಸಂಕ್ಷಿಪ್ತ ವಿವರಣೆಯನ್ನು ಸೇರಿಸಿದರು. ವಚನ ಒಂಬತ್ತನ್ನು ನೋಡೋಣ.
구 절의 말씀 보시면 너희 중에 누가 아들이 떡을 달라 하면 돌을 주며 생선을 달라 하면 뱀을 줄 사람이 있겠느냐?
ನಿಮ್ಮಲ್ಲಿ ಯಾವನಾದರೂ ರೊಟ್ಟಿ ಕೇಳುವ ಮಗನಿಗೆ ಕಲ್ಲನ್ನು ಕೊಡುವನೇ? ಮೀನು ಕೇಳಿದರೆ ಹಾವನ್ನು ಕೊಡುವನೇ?
너희가 악한 자라도 좋은 것으로 자식에게 줄 줄 알거든 하물며 하늘에 계신 너희 아버지께서 구하는 자에게 좋은 것으로 주시지 않겠느냐라고 했습니다.
ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ, ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನಲ್ಲವೇ?
우리가 하나님의 또 영광을 위해서, 하나님 나라를 위해서, 복음을 구하는데 거기에 좋은 것으로 채워주지 않으시겠느냐?
ನಾವು ದೇವರ ಮಹಿಮೆ, ದೇವರ ರಾಜ್ಯ ಮತ್ತು ಸುವಾರ್ತೆಗಾಗಿ ಕೇಳಿದಾಗ, ಅವರು ನಮಗೆ ಒಳ್ಳೆಯ ವಿಷಯವನ್ನು ನೀಡುವುದಿಲ್ಲವೇ? ಈ ರೀತಿಯಲ್ಲಿ ಯೇಸು ಉತ್ತರವನ್ನು ಕೊಟ್ಟರು.
이렇게 예수님께서는 답을 주셨습니다. 구하고 찾고 두드리면 구하는 사람마다 다 얻게 될 것이고, 찾는 이들이 다 찾게 될 것이고, 두드리는 이에게는 닫혀있던 것이 다 열려진 바 될 것이다.
ಬೇಡಿಕೊಳ್ಳಿ, ಹುಡುಕಿರಿ ಮತ್ತು ತಟ್ಟಿರಿ. ಯಾಕಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು.
이렇게 분명하게 일깨워 주시면서 기도에 대한 중요성을 마가복음 구 장에 이어서 또 마태복음 칠 장에서도 동일하게 이렇게 다시 한번 설명해 주셨습니다.
ಇದನ್ನು ಹೇಳುವ ಮೂಲಕ ಮಾರ್ಕನು ಅಧ್ಯಾಯ ಒಂಬತ್ತರ ಜೊತೆಗೆ ಮತ್ತಾಯನು ಅಧ್ಯಾಯ ಏಳರಲ್ಲಿರುವ ಪ್ರಾರ್ಥನೆಯ ಮಹತ್ವವನ್ನು ಅವರು ನಮಗೆ ನೆನಪಿಸಿದರು.
마가복음 십일 장으로 넘어가겠습니다.
ಮಾರ್ಕನು ಅಧ್ಯಾಯ ಹನ್ನೊಂದಕ್ಕೆ ಹೋಗೋಣ. ಆದಿ ಸಭೆಯು ಹತ್ತು ದಿನಗಳವರೆಗೆ ಏಕೆ ಉತ್ಸಾಹದಿಂದ ಪ್ರಾರ್ಥಿಸಿತು?
초대교회 성도들은 열흘간 왜 마가의 다락방에서 그토록 열심히 기도했을까? 무엇을 얻기 위해서?
ಅವರು ಏನನ್ನು ಹೊಂದಲು ಹುಡುಕಿದರು?
결국 구하고 또 찾고 두드리고 보니까 하나님께서는 하루에 삼천 명이나 되는 많은 영혼들이 회개할 수 있는 이런 은혜의 그 역사를 일으켜 주셨던 이천 년 전 역사를 또 기억할 수 있습니다.
ಕೊನೆಯಲ್ಲಿ ಬೇಡಿಕೊಳ್ಳುತ್ತಾ, ಹುಡುಕುತ್ತಾ ಮತ್ತು ತಟ್ಟುತ್ತಾ ಒಂದು ದಿನದಲ್ಲಿ ಮೂರು ಸಾವಿರ ಆತ್ಮಗಳು ಪಶ್ಚಾತ್ತಾಪಪಟ್ಟವು. ಎರಡು ಸಾವಿರ ವರ್ಷಗಳ ಹಿಂದೆ ನಡೆದ ಈ ಅದ್ಭುತವನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳೋಣ.
마가복음 십일 장 이십이 절의 말씀 함께 보도록 하겠습니다.
ಮಾರ್ಕನು ಅಧ್ಯಾಯ ಹನ್ನೊಂದು ವಚನ ಇಪ್ಪತ್ತೆರಡು ನ್ನು ನೋಡೋಣ.
십일 장 이십이 절입니다.
ಅಧ್ಯಾಯ ಹನ್ನೊಂದು ವಚನ ಇಪ್ಪತ್ತೆರಡು.
예수께서 대답하여 저희에게 이르시되 하나님을 믿으라.
ಯೇಸು ಹೇಳಿದ್ದೆನೆಂದರೆ, ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ.
내가 진실로 너희에게 이르노니 누구든지 이 산더러 던지어 바다에 던지우라 하면 그 말하는 것이 이룰 줄을 믿고 마음에 의심치 아니하면 그대로 되리라.
ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು.
여러분, 이렇게 된다는 것 믿어지십니까?
ಸದಸ್ಯರೇ, ಇದು ಸಂಭವಿಸುತ್ತದೆ ಎಂದು ನೀವು ನಂಬುತ್ತೀರಾ? ಈ ಲೋಕದಾದ್ಯಂತ ನಡೆಯುತ್ತಿರುವುದನ್ನು ನೀವು ಯೋಚಿಸಿದರೆ ನಂಬುವುದು ಕಷ್ಟವಾಗಿದೆ.
아직도 이 세상에 나타나고 있는 현상만을 전부인 양 이렇게 생각하기 때문에 믿겨지지가 않아요.
ಮೂರನೇ ಆಯಾಮದ ಲೋಕದಲ್ಲಿ ನಂಬಲಾಗದ ವಿಷಯವು
삼 차원 세계에서 도저히 믿겨지지 않는 그런 상황이 사 차원 세계나 오 차원 세계에서는 아주 쉽게 아주 간명하게 이루어진다는 그 사실들을 우리에게 또 알려준 영상물이 있었지 않습니까?
ನಾಲ್ಕು ಅಥವಾ ಐದನೇ ಆಯಾಮದ ಲೋಕದಲ್ಲಿ ಸುಲಭವಾಗಿ ಸಾಧಿಸಬಹುದು ಎಂದು ನಮಗೆ ತೋರಿಸಿದ ಒಂದು ವಿಡಿಯೋ ಇಲ್ಲವೇ? ಇದು ದೇವರು ಸುಲಭವಾಗಿ ಮಾಡಬಹುದಾದ ವಿಷಯವಾದರೂ ನಾವು ನಂಬದ ಕಾರಣ ಯಾವುದೇ ಸ್ವಿಚ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ.
하나님께서는 능히 쉽게 할 수 있는 것인데도 불구하고 그렇게 안 믿으니까 모든 어떤 스위치가 작용이 지금 되지 않고 있습니다.
ವಚನ ಇಪ್ಪತ್ನಾಲ್ಕು ನ್ನು ನೋಡೋಣ.
이십사 절의 말씀 보시면 그러므로 내가 너희에게 말하노니 무엇이든지 기도하고 구하는 것은 어떤 줄로 믿어야 된다고요?
ಆದಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ನಾವು ಏನನ್ನು ನಂಬಬೇಕು?
받은 줄로 믿으라.
ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲಾ ಹೊಂದಿದ್ದೆವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ.
그리하면 너희에게 그대로 될 것이다 하고 했습니다.
ದೇವರು ಈಗಾಗಲೇ ನಮಗೆ ಇದನ್ನು ವಾಗ್ದಾನ ಮಾಡಿದ್ದಾರೆ.
아니, 우리 하나님께서 이렇게 약속해 놓으셨는데 여러분, 하나님 안에서 올바르게 정의롭고 또 거룩되고 참된 어떤 내용은 무엇이든지 다 구해 놓으십시오.
ಸದಸ್ಯರೇ, ದಯವಿಟ್ಟು ದೇವರಲ್ಲಿ ನ್ಯಾಯವಾದ, ಪವಿತ್ರವಾದ ಮತ್ತು ಸತ್ಯವಾದ ಎಲ್ಲವನ್ನೂ ಕೇಳಿ ಮತ್ತು ಹುಡುಕಿ.
그러면 우리 하나님께서 반드시 그대로 다 이루어 주신다라고 하셨습니다.
ಆಗ ದೇವರು ಖಂಡಿತವಾಗಿಯೂ ಎಲ್ಲವನ್ನೂ ನೆರವೇರಿಸುತ್ತಾರೆ.
예. 바로 빠른 시간 내에 이루어지는 기도의 응답도 있을 것이고, 일 년 만에 이루어지는 기도의 응답도 있을 것이고, 또 십 년 뒤에 이루어지는 기도의 응답도 있을 것이고, 그 기도의 어떤 내용에 따라서 하나님께서 우리 유익을 위해서 우리에게 가장 적합한 그 순간과 그 시간에 우리가 올렸던 그 기도의 내용들을 반드시 다 이루어 주실 것인데, 이 약속을 우리가 믿고서 할 수 있는 기도가 되어야 되겠습니다.
ಕೆಲವು ಪ್ರಾರ್ಥನೆಗಳು ತ್ವರಿತವಾಗಿ ಉತ್ತರಿಸಲ್ಪಡುತ್ತವೆ ಮತ್ತು ಕೆಲವು ಒಂದು ವರ್ಷದ ನಂತರ ಅಥವಾ ಹತ್ತು ವರ್ಷಗಳ ನಂತರ ಉತ್ತರಿಸಲ್ಪಡುತ್ತವೆ. ನಮ್ಮ ಪ್ರಾರ್ಥನೆಯ ವಿಷಯದ ಪ್ರಕಾರ, ನಮ್ಮ ಪ್ರಯೋಜನಕ್ಕಾಗಿ ನಾವು ಪ್ರಾರ್ಥಿಸಿದ ಎಲ್ಲವನ್ನೂ ದೇವರು ಅತ್ಯಂತ ಸೂಕ್ತವಾದ ಕ್ಷಣ ಮತ್ತು ಸಮಯದಲ್ಲಿ ನೆರವೇರಿಸುತ್ತಾರೆ ಮತ್ತು ನಾವು ಪ್ರಾರ್ಥಿಸುವಾಗ ಈ ವಾಗ್ದಾನವನ್ನು ನಂಬಬೇಕು.
뭐 기도 아무리 드려봐도 하나님께서 내 기도는 좀 안 들어주시는 것 같아, 이렇게 생각하시면 우리 하나님을 거짓말하는 분으로 만들고 마는 것입니다.
ನಾನು ಎಷ್ಟೇ ಪ್ರಾರ್ಥಿಸಿದರೂ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳುವುದಿಲ್ಲ. ಈ ರೀತಿ ಯೋಚಿಸುವುದು ದೇವರನ್ನು ಸುಳ್ಳುಗಾರನ್ನಾಗಿ ಮಾಡುತ್ತದೆ.
여기 뭐라고 했습니까?
ಇಲ್ಲಿ ಏನೆಂದು ಹೇಳುತ್ತದೆ? ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲಾ ಹೊಂದಿದ್ದೇವೆಂದು ನಂಬಿರಿ.
기도하고 구하는 것은 받은 줄로 믿으라고 했습니다. 예. 하나님 앞에 올려진 기도입니다.
ಇದು ದೇವರ ಮುಂದೆ ಸಲ್ಲಿಸುವ ಪ್ರಾರ್ಥನೆಯಾಗಿದೆ.
하나님께서 이 기도에 대해서 이만큼 확실하게 보증을 해 놓으셨습니다.
ಪ್ರಾರ್ಥನೆಯ ವಿಷಯದಲ್ಲಿ ದೇವರು ಅಂತಹ ಖಚಿತವಾದ ಭರವಸೆಯನ್ನು ಕೊಟ್ಟರು.
너희가 구하면 반드시 얻게 될 것이다.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು.
찾으면 찾게 될 것이다.
ಹುಡುಕಿರಿ, ನಿಮಗೆ ಸಿಕ್ಕುವುದು. ತಟ್ಟಿರಿ, ನಿಮಗೆ ತೆರೆಯುವುದು.
두드리면 열리게 될 것이다.
ದೇವರು ಇದನ್ನು ವಾಗ್ದಾನ ಮಾಡಿದ್ದಾರೆ.
하나님께서 약속하시고 보증하신 내용입니다. 예.
ಈ ಕಾರಣದಿಂದಲೇ ಶಿಷ್ಯರಿಗೆ ಪ್ರಾರ್ಥನೆಯ ಅಗತ್ಯವಿತ್ತು.
그래서 제자들도 사마리아 땅끝까지 내 증인이 되어달라 하신 하나님의 그 위대하신 그 모든 사명을 온전하게 수행할 수 있는 그러한 어떤 위치에 서기 위해서 기도가 꼭 필요했던 것입니다.
ಹಾಗಾಗಿ ಅವರು ದೇವರ ಮಹಾಧ್ಯೇಯವನ್ನು ಕೈಗೊಳ್ಳಬಹುದು. ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಿ. ಮನಪೂರ್ವಕ ಪ್ರಾರ್ಥನೆಗಳ ಮೂಲಕ ಅವರು, ದಯವಿಟ್ಟು ಅಂತಹ ಕೆಲಸಗಳನ್ನು ಮಾಡಲು ನಮಗೆ ಶಕ್ತಿಯನ್ನು ನೀಡಿ, ದಯವಿಟ್ಟು ನಮಗೆ ಜ್ಞಾನ ಮತ್ತು ನಂಬಿಕೆಯನ್ನು ನೀಡಿ ಎಂದು ಕೇಳಿಕೊಂಡರು.
기도를 통해서 그런 일을 빨리 할 수 있도록 능력을 주십시오. 하나님의 지혜를 주십시오. 믿음을 주십시오. 하나님의 권능을 주십시오.
ದಯವಿಟ್ಟು ನಮಗೆ ದೇವರ ಶಕ್ತಿಯನ್ನು ನೀಡಿ.
마귀를 이길 수 있고 악한 유혹에 빠지지 않는 그러한 하나님의 그 선지자가 다 되게 해주시고 일꾼이 되게 해주십시오.
ದಯವಿಟ್ಟು ಸೈತಾನನ್ನು ಜಯಿಸುವ ಮತ್ತು ಶೋಧನೆಗೆ ಒಳಗಾಗದ ಪ್ರವಾದಿಗಳು ಮತ್ತು ಕೆಲಸಗಾರರಾಗಲು ನಮಗೆ ಸಹಾಯ ಮಾಡಿ.
열흘간 십자가 마가의 다락방에서 열심 있는 기도로서 그 시간들을 보내게 되었던 것입니다.
ಹತ್ತು ದಿನಗಳ ಕಾಲ ಅವರು ಮಾರ್ಕನ ಮೇಲಂತಸ್ತಿನ ಕೊಠಡಿಯಲ್ಲಿ ಪ್ರಾರ್ಥಿಸಿದರು. ಆಗ ಪಂಚಾಶತ್ತಮ ದಿನ ಬಂದಾಗ ಅಂತಹ ಶಕ್ತಿಯನ್ನು ಸ್ವೀಕರಿಸಲಾಯಿತು ಮತ್ತು ಆ ಕ್ಷಣದಿಂದ ದೊಡ್ಡ ಆತ್ಮಿಕ ಕಾರ್ಯಗಳು ಸಂಭವಿಸಿದವು.
오순절날이 되니까 그런 능력을 받고 영적인 아주 큰 어떤 은혜로운 일들이 그때부터 폭발하기 시작하지 않습니까? 정말 참 폭포수 같은 하나님의 은혜와 은총이 그때부터 많은 사람들의 마음에 감동을 이제 주기 시작하는 겁니다.
ಅಂದಿನಿಂದ ದೇವರ ಅನುಗ್ರಹವು ಜಲಪಾತದಂತೆ ಅವರ ಮೇಲೆ ಬಂದು ಜನರ ಹೃದಯಗಳನ್ನು ಮುಟ್ಟಿತು.
기도를 건성건성하지 마시고 올려지는 이 기도는 하나님께서 쌓아놓으셨다가 반드시 그 이루어 주신다는 사실을 믿으셔야 됩니다.
ಆದ್ದರಿಂದ ಅರೆಮನಸ್ಸಿನಿಂದ ಪ್ರಾರ್ಥಿಸಬೇಡಿ, ಆದರೆ ದೇವರು ಖಂಡಿತವಾಗಿಯೂ ಎಲ್ಲಾ ಪ್ರಾರ್ಥನೆಗಳನ್ನು ನೆರವೇರಿಸುತ್ತಾರೆ ಎಂದು ನಂಬಿರಿ.
그럼 우리 축복을 위해서 빨리 이루어 주시는 기도도 있고 조금 늦추어서 이루어 주시는 그 기도도 있을 뿐이죠.
ನಮ್ಮ ಸ್ವಂತ ಆಶೀರ್ವಾದಕ್ಕಾಗಿ ಕೆಲವು ಪ್ರಾರ್ಥನೆಗಳು ತ್ವರಿತವಾಗಿ ಉತ್ತರಿಸಲ್ಪಡುತ್ತವೆ ಮತ್ತು ಬೇರೆಯವರ ಪ್ರಾರ್ಥನೆಯು ಸ್ವಲ್ಪ ಸಮಯದ ನಂತರ ನೆರವೇರುತ್ತವೆ.
그 기도가 하나님 안에서 합당할 때 반드시 다 다 응답해 주신다는 사실을 틀림없이 확신해야 될 줄 믿습니다.
ನಮ್ಮ ಪ್ರಾರ್ಥನೆಗಳು ದೇವರ ದೃಷ್ಟಿಯಲ್ಲಿ ಹೊಂದಿಕೆಯಾಗುವುದಾದರೆ ಅವರು ಖಂಡಿತವಾಗಿಯೂ ಎಲ್ಲವನ್ನೂ ನೀಡುತ್ತಾರೆ ಎಂದು ನಾವು ನಂಬಬೇಕು.
예, 그래서 예수님께서도 우리에게 많은 어떤 신앙적인 본을 보여주시는 가운데 기도의 본도 함께 보여주신 장면을 마가복음 일 장에서 찾아보도록 하겠습니다.
ಇದಕ್ಕೆ ಸಂಬಂಧಿಸಿದಂತೆ ಯೇಸು ನಮಗೆ ನಂಬಿಕೆಯ ಇತರ ಅನೇಕ ಮಾದರಿಗಳೊಂದಿಗೆ ಪ್ರಾರ್ಥನೆಯ ಮಾದರಿಯನ್ನು ತೋರಿಸಿದರು. ನಾವು ಮಾರ್ಕನು ಅಧ್ಯಾಯ ಒಂದನ್ನು ತೆಗೆಯೋಣ.
마가복음 일 장.
ಅಧ್ಯಾಯ ಒಂದನ್ನು ನೋಡೋಣ. ಮಾರ್ಕನು ಅಧ್ಯಾಯ ಒಂದು ವಚನ ಮೂವತ್ತೈದರಲ್ಲಿ ಹೀಗೆಂದು ಬರೆಯಲಾಗಿದೆ.
마가복음 일 장 삼십오 절의 말씀 보시면 새벽 오히려 미명에 예수께서 일어나 나가 산적한 곳으로 가사 거기서 기도하시더니 시몬과 및 그와 함께 있는 자들이 예수의 뒤를 따라가 만나서 말하되 모든 사람이 주를 찾나이다.
ಮುಂಜಾನೆ ಇನ್ನೂ ಮೊಬ್ಬಿರುವಾಗ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ಸಿಮೋನನು ಅವನ ಸಂಗಡ ಇದ್ದವರೂ ಆತನನ್ನು ಹಿಂದಟ್ಟಿ ಕಂಡು, ಎಲ್ಲರೂ ನಿನ್ನನ್ನು ಹುಡುಕುತ್ತಾರೆ ಅನ್ನಲಾಗಿ ಆತನು ಅವರಿಗೆ, ನಾವು ಸಮೀಪದಲ್ಲಿರುವ ಬೇರೆ ಊರುಗಳಿಗೆ ಹೋಗೋಣ.
이르시되 우리가 다른 가까운 마을들로 가자. 거기서도 전도하리니 내가 이를 위하여 왔노라 하시고 이에 온 갈릴리에 다니시더라 했습니다.
ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು. ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ ಎಂದು ಹೇಳಿದನು. ಬಳಿಕ ಆತನು ಗಲಿಲಾಯದಲ್ಲೆಲ್ಲಾ ಹೋಗಿ. ಈ ರೀತಿಯಾಗಿ
예수님의 하루의 그 일과는 새벽부터 이와 같이 진행이 되십니다.
ಯೇಸುವಿನ ದಿನಚರಿಯು ಮುಂಜಾನೆಯಿಂದಲೇ ಪ್ರಾರಂಭವಾಯಿತು.
여러분들도 이 세상을 살아가면서 때로는 에너지가 좀 부족할 때 어떤 느낌이 듭니까?
ನೀವು ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ನಿಮಗೆ ನಿಶಕ್ತಿಯಾದಾಗ ಹೇಗೆ ಅನಿಸುತ್ತದೆ?
하루가 좀 고단하고 힘들고 뭔가 좀 일할 수 있는 의욕이 또 덜 생길 때가 많지 않습니까?
ದಿನವು ಸ್ವಲ್ಪ ಕಠಿಣವಾಗಿದೆ ಮತ್ತು ಪ್ರೇರಣೆಯ ಕೊರತೆಯಿದೆ ಎಂದು ನಿಮಗೆ ಅನಿಸುವುದಿಲ್ಲವೇ?
여러분, 이 기도는 영적인 에너지를 갖다 몰아주는 하나님의 어떤 권능이라고 볼 수 있겠습니다.
ಸದಸ್ಯರೇ, ಪ್ರಾರ್ಥನೆಯು ಆತ್ಮಿಕ ಶಕ್ತಿಯನ್ನು ತರುವ ದೇವರ ಶಕ್ತಿಯಾಗಿದೆ.
그래서 우리가 진솔한 기도와 내가 받고 싶은 하늘의 축복을 날마다 기도해서 쌓아놓으십시오.
ಆದ್ದರಿಂದ ನಾವು ಪ್ರತಿದಿನ ಪ್ರಾರ್ಥಿಸೋಣ ಮತ್ತು ಪರಲೋಕದ ಆಶೀರ್ವಾದಗಳನ್ನು ಸಂಗ್ರಹಿಸೋಣ.
사마리아 땅까지 이 복음이
ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಸುವಾರ್ತೆಯನ್ನು ಸಾರಿದ ನಂತರ
널리 또 다 전파되고 나면 천국 가서 그 사이에 있는 기도의 소원대로 내 모습이 그렇게 변화를 입고 있고 또 하나님께서 바라시고 원하시는 완성품에 이렇게 되어져 있구나 하는 사실을 발견하게 될 날들이 반드시 그 올 것이니까 말이죠.
ನಾವು ಸಂಗ್ರಹಿಸಿದ ಪ್ರಾರ್ಥನೆಗಳ ಪ್ರಕಾರ ದೇವರು ಅಪೇಕ್ಷಿಸಿದ ಸಂಪೂರ್ಣ ಜೀವಿಗಳಾಗಿದ್ದೇವೆ ಎಂದು ಗ್ರಹಿಸಿಕೊಳ್ಳುತ್ತಾ ರೂಪಾಂತರಗೊಳ್ಳುವುದನ್ನು ಕಾಣುತ್ತೇವೆ.
예, 하나님께서 기도하면 받은 줄로 다 믿으라고 하셨기 때문에 가급적이면 은혜로운 기도, 또 덕을 끼치는 기도, 또 의를 위한 기도, 하나님 나라를 위한 기도, 천국 복음을 위한 기도, 또 내 자신의 신앙을 위한 기도,
ನೀವು ಪ್ರಾರ್ಥಿಸುವಾಗ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲಾ ಹೊಂದಿದ್ದೇವೆಂದು ನಂಬಿರಿ ಎಂದು ದೇವರು ಹೇಳಿರುವುದರಿಂದ ನಾವು ಅನುಗ್ರಹದ ಪ್ರಾರ್ಥನೆಗಳು, ಇತರರಿಗೆ ಪ್ರಯೋಜನಕಾರಿ ಪ್ರಾರ್ಥನೆಗಳು, ನೀತಿಗಾಗಿ, ದೇವರ ರಾಜ್ಯ ಮತ್ತು ಸುವಾರ್ತೆಗಾಗಿ ಪ್ರಾರ್ಥನೆಗಳನ್ನು ಸಲ್ಲಿಸೋಣ. ದಯವಿಟ್ಟು ನಿಮ್ಮ ನಂಬಿಕೆ, ಸಭೆ,
교회를 위한 기도, 또 지역과 구역 식구들을 위한 기도 많이 많이 해놓으십시오.
ನಿಮ್ಮ ಗುಂಪು ಮತ್ತು ಘಟಕಕ್ಕಾಗಿ ಪ್ರಾರ್ಥಿಸಿ.
그렇게 하면 오늘의 그 기도가 하늘에 또 상달되어서 또 쌓여 있게 되고 내일의 기도가 또 하늘에 상달되어서 또 쌓이게 된다면 이제 그것이 한꺼번에 또 폭발하게 된다면 매일같이 하루에 삼천 명 베드로가 기도를 많이 했던 것 같아요.
ಪ್ರಾರ್ಥನೆಗಳು ಪರಲೋಕವನ್ನು ತಲುಪುತ್ತವೆ ಮತ್ತು ಇಂದು ಹಾಗೂ ನಾಳೆ ಸಂಗ್ರಹಿಸಲಾಗುತ್ತದೆ. ಆಗ ಒಂದು ದಿನ ಪ್ರಾರ್ಥನೆಗಳು ಸ್ಫೋಟಗೊಳ್ಳುತ್ತವೆ ಮತ್ತು ಪ್ರತಿದಿನ ಮೂರು ಸಾವಿರ ಫಲಗಳನ್ನು ಪಡೆಯಬಹುದು. ದೇವರು ಒಂದೇ ದಿನದಲ್ಲಿ ಮೂರು ಸಾವಿರ ಜನರ ಹೃದಯವನ್ನು ತೆರೆದದ್ದನ್ನು ನೋಡಿದರೆ ಪೇತ್ರನು ಬಹಳಷ್ಟು ಪ್ರಾರ್ಥಿಸಿರಬೇಕು.
하루에 삼천 명을 열어주신 걸 보니까 말이에요.
ಇದು ಖಂಡಿತವಾಗಿ ಸಂಭವಿಸುತ್ತದೆ ಎಂದು ನೀವು ನಂಬಬೇಕು.
반드시 그렇게 된다는 사실들을 믿으셔야 되겠고, 예수님께서도 기도의 그 본을 이런 새벽부터 영적인 그 힘과 에너지를 흡수하시고 그렇게 해서 하루의 어떤 복음의 그 일과를 진행하신 그 환경을 본으로 이렇게 보여주신 것을 바라볼 때 우리에게 있어서도 영적인 어떤 힘이 기도를 통해서 우리에게 또 주어진다는 것, 이걸 꼭 명심을 하시고 열심히 또 기도에 힘쓸 수 있는 이번 또 성천일로부터 오순절까지의 기도 주간이 다 되었으면 좋겠습니다.
ಯೇಸು ಮುಂಜಾನೆಯಿಂದಲೇ ಆಧ್ಯಾತ್ಮಿಕ ಶಕ್ತಿಯನ್ನು ಸ್ವೀಕರಿಸುತ್ತಾ ಸುವಾರ್ತಾ ಕಾರ್ಯವನ್ನು ಮಾಡುತ್ತಾ ದಿನವನ್ನು ಆರಂಭಿಸುವ ಪ್ರಾರ್ಥನೆಯ ಒಂದು ಮಾದರಿಯನ್ನು ತೋರಿಸಿರುವುದನ್ನು ನಾವು ನೋಡಬಹುದು. ನಮಗೂ ಸಹ ಎಲ್ಲಾ ಆತ್ಮಿಕ ಶಕ್ತಿಯನ್ನು ಪ್ರಾರ್ಥನೆಯ ಮೂಲಕ ನೀಡಲಾಗುತ್ತದೆ. ದಯವಿಟ್ಟು ಇದನ್ನು ನೆನಪಿನಲ್ಲಿಡುತ್ತಾ ಪ್ರಾರ್ಥನೆಯ ವಾರದಲ್ಲಿ ಉತ್ಸಾಹಭರಿತ ಪ್ರಾರ್ಥನೆಗಳನ್ನು ಸಲ್ಲಿಸಿ.
예, 그러한 이 기도의 능력과 역사가 있기 때문에 하나님께서는 우리를 얼마나 사랑하십니까?
ಅಂತಹ ಶಕ್ತಿಯುತ ಕೆಲಸವನ್ನು ಪ್ರಾರ್ಥನೆಯ ಮೂಲಕ ಸಾಧಿಸಬಹುದು. ದೇವರು ನಮ್ಮನ್ನು ಎಷ್ಟು ಪ್ರೀತಿಸುತ್ತಾರೆ? ಅವರು ನಮ್ಮನ್ನು ಮರಣದ ಅಂಚಿನವರೆಗೂ ಪ್ರೀತಿಸುತ್ತಾರೆ.
우리를 죽기까지 사랑하시고 당신 자신보다도 더 우리를 아끼시고 사랑하신 하나님께서 기도에 대해서는 이런 어떤 자세를 견지하라고 했습니다.
ತನಗಿಂತ ಹೆಚ್ಚಾಗಿ ನಮ್ಮನ್ನು ಪ್ರೀತಿಸುವ ದೇವರು ಪ್ರಾರ್ಥನೆಯೊಂದಿಗೆ ಈ ಮನೋಭಾವವನ್ನು ಕಾಪಾಡಿಕೊಳ್ಳಲು ಹೇಳುತ್ತಾರೆ.
데살로니가전서 오 장 열어보시죠.
ನಾವು ಒಂದು ಥೆಸಲೋನಿಕದವರಿಗೆ ಪುಸ್ತಕ ಅಧ್ಯಾಯ ಐದು ನ್ನು ತೆಗೆಯೋಣ. ಒಂದು ಥೆಸಲೋನಿಕದವರಿಗೆ ಅಧ್ಯಾಯ ಐದು ವಚನ ಹದಿನೈದು ನ್ನು ನೋಡೋಣ.
데살로니가전서 오 장 십오 절의 말씀 함께 보겠습니다.
ಯಾರೂ ಅಪಕಾರಕ್ಕೆ ಅಪಕಾರ ಮಾಡದಂತೆ ನೋಡಿಕೊಳ್ಳಿರಿ.
삼가 누가 누구에게든지 악으로 악을 갚지 말게 하고 오직 피차에 대하든지 모든 사람을 대하든지 항상 선을 쫓으라.
ಯಾವಾಗಲೂ ನೀವು ಒಬ್ಬರಿಗೊಬ್ಬರು ಹಿತವನ್ನು ಮಾಡಿಕೊಂಡಿರುವುದಲ್ಲದೆ ಎಲ್ಲರಿಗೂ ಹಿತವನ್ನು ಮಾಡುವವರಾಗಿರಿ. ಯಾವಾಗಲೂ ಸಂತೋಷಿಸಿರಿ.
항상 기뻐하라. 그리고 기도는 어떻게 얼마간 하라고 했습니까?
ನಾವು ಹೇಗೆ ಪ್ರಾರ್ಥಿಸಬೇಕು?
쉬지 말고 기도하라고 했습니다.
ಎಡೆಬಿಡದೆ ಪ್ರಾರ್ಥನೆ ಮಾಡಿರಿ.
예. 기도는 우리 영혼에 힘을 주는 에너지입니다.
ಪ್ರಾರ್ಥನೆಯು ನಮ್ಮ ಆತ್ಮಗಳಿಗೆ ಶಕ್ತಿಯನ್ನು ನೀಡುತ್ತದೆ.
그 에너지를 계속해서 공급받을 수 있는 우리가 되어야 되죠.
ಆ ಶಕ್ತಿಯನ್ನು ನಾವು ನಿರಂತರವಾಗಿ ಸ್ವೀಕರಿಸಬೇಕು.
그 에너지가 떨어지게 되면 우리는 어떤 입장이 됩니까?
ನಮ್ಮ ಶಕ್ತಿಯು ಖಾಲಿಯಾದಾಗ ನಮಗೆ ಏನಾಗುತ್ತದೆ?
육체라 할지라도 힘들어지고 피곤해지게 되고 무기력해지게 되고 말이죠.
ನಮ್ಮ ಶಾರೀರಕ ದೇಹವು ಆಯಾಸಗೊಳ್ಳುತ್ತದೆ.
영적인 상태도 마찬가지입니다.
ನಮ್ಮ ಆತ್ಮದ ವಿಷಯದಲ್ಲಿ ಇದೇ ರೀತಿಯಾಗಿದೆ.
기도는 하나님과 우리 사이를 연결시켜주는 에너지라고 보시면 되겠습니다.
ಪ್ರಾರ್ಥನೆಯನ್ನು ದೇವರೊಂದಿಗೆ ಸಂಪರ್ಕಿಸುವ ಶಕ್ತಿ ಎಂದು ಪರಿಗಣಿಸಿ. ಈ ಕಾರಣದಿಂದಲೇ ಆ ಶಕ್ತಿಯು ಒಂದು ಕ್ಷಣವೂ ಕಡಿತಗೊಳ್ಳುವುದನ್ನು ದೇವರು ಬಯಸುವುದಿಲ್ಲ.
그렇기 때문에 그 에너지가 잠시라도 끊어진다는 것 하나님께서 바라시지 않습니다.
ಈ ಕಾರಣದಿಂದಲೇ ಅವರು ಎಡೆಬಿಡದೆ ಪ್ರಾರ್ಥಿಸಲು ಹೇಳುತ್ತಾರೆ.
때문에 쉬지 말고 기도하라고 했습니다. 작은 일을 할 때든 큰 일을 할 때든 또 중요한 일을 할 때든 또 조금 덜 중요한 일을 할 때든 가리지 말고 항상 기도 속에서 하루의 그 생애를 보낼 수 있는 이런 여러분과 제가 되신다면 이천 년 전 베드로에게 하루에 삼천 명 이와 같은 은혜로운 열매가 맺혀지게 되었던 것 같은 이런 어떤 내용이 오늘날 이 시대 우리에게도 하나님께서 하루에 삼천 명 아니라 삼만 명, 삼십만 명이라도 다 허락하실 것 아니겠습니까?
ಸಣ್ಣ ಕೆಲಸಗಳು, ದೊಡ್ಡ ಯೋಜನೆಗಳು, ಪ್ರಮುಖ ವಿಷಯಗಳು ಅಥವಾ ಕಡಿಮೆ ಮಹತ್ವದ ಚಟುವಟಿಕೆಗಳನ್ನು ಮಾಡುತ್ತಿರಲಿ, ನಾವು ಪ್ರತಿದಿನ ಪ್ರಾರ್ಥನೆಯಲ್ಲಿ ಜೀವಿಸೋಣ. ನಾವು ಹಾಗೆ ಮಾಡಿದಾಗ, ಪೇತ್ರನು ಒಂದೇ ದಿನದಲ್ಲಿ ಮೂರು ಸಾವಿರ ಅನುಗ್ರಹದ ಫಲಗಳನ್ನು ಪಡೆದಂತೆ, ದೇವರು ನಮಗೆ ಒಂದು ದಿನದಲ್ಲಿ ಮೂವತ್ತು ಸಾವಿರ ಅಥವಾ ಮೂರು ಲಕ್ಷ ಫಲಗಳನ್ನು ಪಡೆಯುವಂತೆ ಅನುಮತಿಸುತ್ತಾರೆ. ಅಂತಹ ಅದ್ಭುತ ಕೆಲಸವನ್ನು ಅವರು ನಮಗೆ ಅನುಮತಿಸುವುದಿಲ್ಲವೇ? ಅವರು ನಮ್ಮ ಪ್ರಾರ್ಥನೆಗಳು ಒಂದು ಹಂತದಲ್ಲಿ ಸ್ಫೋಟಿಸುವಂತೆ ಮಾಡುತ್ತಾರೆ.
어느 순간 폭발시켜 주십니다. 그러니 열심히 기도해서 자꾸 쌓아놓으십시오.
ಆದ್ದರಿಂದ ಶ್ರದ್ಧೆಯಿಂದ ಪ್ರಾರ್ಥಿಸಿ ಮತ್ತು ಅವುಗಳನ್ನು ಸಂಗ್ರಹಿಸುತ್ತಿರಿ.
예, 기도한 것은 다 받은 줄로 믿고 열심히 기도할 수 있는 여러분과 제가 꼭 되시고요.
ನಾವು ಪ್ರಾರ್ಥಿಸಿದ ಎಲ್ಲವನ್ನೂ ಸ್ವೀಕರಿಸಿದ್ದೇವೆ ಎಂದು ನಂಬಬೇಕು.
예, 쉬지 말고 기도하라고 하신 이 내용은 우리 하나님께서 우리를 힘들게 하기 위해서 하시는 것이 아니라 우리를 아끼시고 사랑하시기 때문에 영적인 에너지가 기도를 통해서 주어지게 된다는 것, 이걸 항상 또 느끼시라는 뜻에서 쉬지 말고 열심히 기도하라고 이렇게 얘기해 주셨습니다.
ನಮಗೆ ಕಷ್ಟವಾಗಲು ನಿರಂತರವಾಗಿ ಪ್ರಾರ್ಥಿಸಿ ಎಂದು ದೇವರು ನಮ್ಮನ್ನು ಕೇಳುವುದಿಲ್ಲ. ಪ್ರಾರ್ಥನೆಯ ಮೂಲಕ ನೀಡಲಾಗುವ ಆತ್ಮಿಕ ಶಕ್ತಿಯನ್ನು ನಾವು ಯಾವಾಗಲೂ ಅನುಭವಿಸಬೇಕೆಂದು ದೇವರು ಬಯಸುವುದರಿಂದ ಅವರು ನಿರಂತರವಾಗಿ ಪ್ರಾರ್ಥಿಸಲು ನಮ್ಮನ್ನು ಜಾಗೃತಗೊಳಿಸುತ್ತಾರೆ. ಅವರು ನಮ್ಮನ್ನು ಪ್ರೀತಿಸುವುದರಿಂದ ಇದೆಲ್ಲವನ್ನೂ ಹೇಳುತ್ತಾರೆ.
예. 그래서 믿음의 조상들, 초대교회 성도들 예, 기도할 때마다 반드시 어떤 놀라운 역사들이 또 다 일어나지 않습니까?
ನಂಬಿಕೆಯ ಪೂರ್ವಜರು ಮತ್ತು ಆದಿಸಭೆ ದೇವಜನರು ಪ್ರಾರ್ಥಿಸಿದಾಗ ಅದ್ಭುತವಾದ ಸಂಗತಿಗಳು ಸಂಭವಿಸಲಿಲ್ಲವೇ? ಕಾರ್ಮೆಲ್ ಬೆಟ್ಟದ ಇತಿಹಾಸದ ಕುರಿತು ಯೋಚಿಸಿ.
갈멜산의 역사도 그러했고, 예수님께서도 골고다에 가시기 전에 유월절 그 밤에 열심히 또 기도하심으로 말미암아서 인류를 죄 가운데서 속량하시는 위대한 어떤 역사를 또 이뤄내시지 않습니까?
ಅಲ್ಲದೆ ಪಸ್ಕದ ರಾತ್ರಿ ಯೇಸು ಮನಪೂರ್ವಕವಾಗಿ ಪ್ರಾರ್ಥಿಸಿದರು. ಹಾಗೆ ಮಾಡುವ ಮೂಲಕ ಅವರು ಮನುಕುಲವನ್ನು ಬಿಡುಗಡೆ ಮಾಡುವ ಮಹತ್ಕಾರ್ಯವನ್ನು ಸಾಧಿಸಲಿಲ್ಲವೇ?
뭐든지 역사가 일어날 때에는 기도의 권능 반드시 또 선행되었다는 사실들을 잊지 않는 여러분과 제가 꼭 되시기를 부탁드리겠습니다.
ಪ್ರಾರ್ಥನೆಯ ಶಕ್ತಿಯು ಯಾವುದೇ ಮಹತ್ತರವಾದ ಘಟನೆಗೆ ಮುಂಚಿತವಾಗಿರುತ್ತದೆ ಎಂಬುದನ್ನು ಎಂದಿಗೂ ಮರೆಯಬಾರದು ಎಂದು ನಾನು ನಿಮ್ಮನ್ನು ಕೇಳುತ್ತೇನೆ.
안 이루어주시고 무조건 그렇게 믿으라고 책임을 회피하시는 그런 하나님이 아니십니다.
ಕೇವಲ ನಂಬಿರಿ ಎಂದು ಹೇಳಿದ ನಂತರ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸಲು ವಿಫಲರಾಗುವುದಿಲ್ಲ. ಅವರು ಇಡೀ ಮನುಕುಲಕ್ಕೆ ಸ್ಪಷ್ಟವಾದ ವಾಗ್ದಾನವನ್ನು ಮಾಡಿದರು.
우리 인류 인생들에게 분명히 약속을 했습니다. 너희가 하는 기도는 이미 응답을 받은 줄로 여기라고 했습니다.
ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲಾ ಹೊಂದಿದ್ದೆವೆಂದು ನಂಬಿರಿ. ನಮ್ಮ ದುರಾಶೆಯ ಕಡೆಗೆ ತಪ್ಪಾಗಿ ನಿರ್ದೇಶಿಸಲ್ಪಟ್ಟ ಅಥವಾ ನಮ್ಮ ಸ್ವಂತ ಸಂತೋಷಗಳನ್ನು ಪೂರೈಸಲು ಉದ್ದೇಶಿಸಿರುವ ಪ್ರಾರ್ಥನೆಗಳನ್ನು ದೇವರು ತಿರಸ್ಕರಿಸುತ್ತಾರೆ.
자기 개인의 어떤 욕심에 치우치거나 아니면 정욕에 서려고 잘못된 어떤 그 기도는 하나님께서 거절하신다라고 하셨으니까 하나님 뜻 가운데서 합당히 드릴 수 있는 이번 또 기도 주간이 또 꼭 되기를 부탁드리겠습니다.
ಆದ್ದರಿಂದ ಈ ಪ್ರಾರ್ಥನೆಯ ವಾರವನ್ನು ದೇವರ ಚಿತ್ತಕ್ಕೆ ಅನುಗುಣವಾಗಿ ಪ್ರಾರ್ಥಿಸಲು ಸಮರ್ಪಿಸಬೇಕೆಂದು ನಾನು ಕೇಳುತ್ತೇನೆ.
하나님의 능력의 도구는 기도입니다.
ದೇವರ ಶಕ್ತಿಯ ಸಾಧನವೆಂದರೆ ಪ್ರಾರ್ಥನೆ ಆಗಿದೆ.
그리고 기도는 우리 영혼의 에너지입니다.
ಪ್ರಾರ್ಥನೆಯು ನಮ್ಮ ಆತ್ಮದ ಶಕ್ತಿಯೂ ಆಗಿದೆ.
그 기도가 끊어져 버리게 된다면 그 영혼은 에너지가 없는 그런 육체나 다를 바가 없습니다.
ಪ್ರಾರ್ಥನೆಯನ್ನು ನಿಲ್ಲಿಸಿದರೆ ಆತ್ಮವು ಶಕ್ತಿಯಿಲ್ಲದ ದೇಹದಂತಾಗುತ್ತದೆ. ಅದು ಯಾವುದೇ ಶಕ್ತಿಯನ್ನು ಪ್ರಯೋಗಿಸಲು ಸಾಧ್ಯವಿಲ್ಲ.
아무런 힘을 쓸 수가 없습니다. 기도가 많이 필요한 가운데 있기 때문에 열흘 동안 기도의 역사를 통해서 대한민국 또 더 나아가서 전 세계까지 사마리아 땅끝까지 모든 사람들의 마음이 움직여지게 되고 시온으로 다 돌아오게 되고 죄사함 얻고 함께 회개해서 천국 돌아갈 수 있는 영광의 그 대역사가 다 일어날 수 있도록 하나님께 간절히 간절히 기도드릴 수 있는 여러분과 제가 되길 부탁드리면서 말씀 이것으로 또 마치도록 하겠습니다.
ಪ್ರಾರ್ಥನೆಯ ಅಗತ್ಯವು ಬಹಳ ಇರುವುದರಿಂದ ನಾವು ಹತ್ತು ದಿನಗಳ ಕಾಲ ಪ್ರಾರ್ಥನೆಯ ವಾರದಲ್ಲಿ ಶ್ರದ್ಧೆಯಿಂದ ಪ್ರಾರ್ಥಿಸೋಣ. ಹಾಗಾಗಿ ಇಡೀ ಲೋಕದ ಎಲ್ಲಾ ಜನರ ಹೃದಯಗಳು ಪ್ರೇರಿತವಾಗಿ, ಎಲ್ಲಾ ಜನರು ಚೀಯೋನಿಗೆ ಹಿಂತಿರುಗಿ ಪಶ್ಚಾತ್ತಾಪಪಡುತ್ತಾ ಪಾಪಗಳ ಕ್ಷಮೆಯನ್ನು ಸ್ವೀಕರಿಸಿ ಪರಲೋಕ ರಾಜ್ಯಕ್ಕೆ ಹಿಂತಿರುಗುತ್ತಾರೆ. ನಮ್ಮ ಮನಪೂರ್ವಕ ಪ್ರಾರ್ಥನೆಯ ಮೂಲಕ ಈ ಮಹಾ ಅದ್ಭುತ ಕಾರ್ಯವು ಸಂಭವಿಸಲಿ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
감사합니다.